ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇವತ್ತು ನಾನೊಂದು ಬದನೆಯಲ್ಲಿ ಕೈಗೊಜ್ಜು ಅಂತ ಮಾಡಿದ್ದೇನೆ. ತುಂಬ ಟೇಸ್ಟಾಗಿ ಬರ್ತದೆ ಇದು. ನಾವು ಮಾಮೂಲಾಗಿ ಗರಂ ಮಸಾಲೆ ಇಂಥ ಮಸಾಲೆ ಹುಡಿ ಎಲ್ಲ ಹಾಕಿ ಮಾಡೋದಕ್ಕಿಂತ ಈ ರೀತಿ ಒಂದು ಸತಿ ನೀವು ಸಿಂಪಲಾಗಿ ಮನೆಯಲ್ಲಿರುವ ಮಸಾಲೆ ಹುಡಿಗಳನ್ನು ಹಾಕಿ ಕೈಗೊಜ್ಜನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ನೋಡಿ ಬದನೆ ತಗೊಂಡಿದ್ದೇನೆ. ಈ ರೀತಿಯ ಬದನೆ ಆಗಬೇಕು ಅಂತ ಏನಿಲ್ಲ, ಯಾವ ಬದನೆ ಕೂಡ ಆಗ್ತದೆ. ಇಲ್ಲಿ ನಾನು ಖಾರ ಪುಡಿ ಒಂದು ಅರ್ಧ ಚಮಚ, ಹಾಗೆ ಒಂದು ಚಮಚದಷ್ಟು ಬೆಲ್ಲನ ತಗೊಂಡಿದ್ದೇನೆ, ಬೆಲ್ಲ ರವೆ ಅದು. ಹಾಗೆ ಒಂದು ಅರ್ಧ ಚಮಚ ಉಪ್ಪು, ಒಂದು ಚಮಚದಷ್ಟು ತುಪ್ಪ. ತುಪ್ಪದ ಬದಲು ನೀವು ಎಣ್ಣೆ ಕೂಡ ಬಳಸ್ಬೋದು. ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರು ತೆಗೆದಿಟ್ಟಿದ್ದೀನಿ ಕಿವುಚಿ. ಹಾಗೆ ಒಂದೆರಡು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೇನೆ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಬದನೆಯನ್ನು ನಾವು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿ ನೀರಿಗೆ ಹಾಕ್ಕೊಂಡಿದ್ದೇನೆ ನೋಡಿ ನಾನು. ಇದೇ ಬದನೆಕಾಯಿ ಆಗಬೇಕು ಅಂತ ಏನಿಲ್ಲ, ಯಾವ ಬದನೆ ನಿಮಗೆ ಸಿಗ್ತದೆ ಅದರಲ್ಲಿ ನೀವು ಮಾಡ್ಬೋದು. ಇದನ್ನೆಲ್ಲ ಕಟ್ ಮಾಡಿ ಆದ ನಂತರ ನಾನಿಲ್ಲಿ ಒಂದು ಗ್ಯಾಸ್ ಮೇಲೆ ಬಣಲೆ ಇಟ್ಕೊಂಡಿದ್ದೇನೆ ನೋಡಿ. ಗ್ಯಾಸ್ ಆನ್ ಮಾಡಿಕೊಂಡು ಒಳ್ಳೆ ಬಿಸಿಯಾಗಲಿ. ನಾವೇನು ಫಸ್ಟಿಗೆ ತುಪ್ಪ ತಗೊಂಡಿದ್ದೇವಲ್ಲ, ಆ ತುಪ್ಪವನ್ನು ಇದಕ್ಕೆ ಒಂದು ಚಮಚದಷ್ಟು ಹಾಕೋಣ. ನಿಮ್ಮ ಮನೆಯಲ್ಲಿ ತುಪ್ಪ ಇಲ್ಲ, ಎಣ್ಣೆ ಇರೋದು ಅಂತಾದರೆ ನೀವು ಎಣ್ಣೆಯಲ್ಲಿ ಕೂಡ ಮಾಡ್ಬೋದು. ತುಪ್ಪದಲ್ಲಿ ಮಾಡಿದರೆ ಪರಿಮಳ ಸ್ವಲ್ಪ ಜಾಸ್ತಿಯಾಗಿ ಚೆನ್ನಾಗಿರ್ತದೆ ರುಚಿ ಅಂತಷ್ಟೇ. ಈ ಎಣ್ಣೆ ಬಿಸಿ, ತುಪ್ಪ ಬಿಸಿ ಆಗುವಾಗ ನೋಡಿ ನಾನು ಈ ಬದನೆಯ ನೀರು ತೆಗೆದಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೇನೆ ನೋಡಿ. ಈ ಬದನೆ ಹಾಕೊಂಡ ನಂತರ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳುವ. ಇದನ್ನು ನೀವು ಇದೇ ರೀತಿ ಕೂಡ ಫ್ರೈ ಮಾಡ್ಕೊಳ್ಬೋದು ಅಥವಾ ಮುಚ್ಚಿ ಕೂಡ ಬೇಯಿಸ್ಬೋದು. ಈಗ ನೋಡಿ, ಏನು ನಾವು ಮೊದಲೇ ರೆಡಿ ಮಾಡಿಟ್ಟಿದ್ದೇವಲ್ಲ ಅರಿಶಿನ ಪುಡಿ, ಅದನ್ನು ಹಾಕ್ತಾ ಇದ್ದೇನೆ. ಹಾಗೆ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಜೊತೆ ಬೆಲ್ಲ, ಹುಣಸೆ ರಸ ಎಲ್ಲ ಹಾಕ್ಬೋದು, ಬಟ್ ಹಾಗೆ ಹಾಕಿದರೆ ಸಾಫ್ಟಾಗಿ ಬೇಯ್ತದೆ. ನಮಗಿದು ಎಣ್ಣೆಯಲ್ಲಿ ಫ್ರೈ ಆದ ರೀತಿ ಬರಬೇಕು ಪರಿಮಳ, ಅದಕ್ಕೋಸ್ಕರ ಅದನ್ನೆಲ್ಲ ಲಾಸ್ಟಿಗೆ ಹಾಕ್ಕೊಳ್ಬೇಕು. ಇದೀಗ ಉಪ್ಪು ಮತ್ತು ಅರಿಶಿನ ಮಾತ್ರ ಹಾಕಿ ಇದನ್ನು ನಾವು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡುವ. ಮುಚ್ಚಿಯೇ ಬೇಯಿಸಬೇಕು ಅಂತ ಇಲ್ಲ, ನೀವು ಫ್ರೈ ಮಾಡಿಕೊಂಡು ಅದೇ ರೀತಿ ಕೂಡ ಬೇಯಿಸ್ಬೋದು ಮಿಕ್ಸ್ ಮಾಡಿಕೊಂಡೆ. ಇದೀಗ ನೋಡಿ ನಾನು ಗ್ಯಾಸನ್ನು ಸಿಮ್ಮಲ್ಲಿಟ್ಟು ಮುಚ್ಚಳ ಮುಚ್ಚಿದ್ದೇನೆ. ಇದೀಗ ಒಂದು 5 ನಿಮಿಷ ಬೇಯ್ತಾ ಇರಲಿ. ಈಗ ನೋಡಿ ಒಂದು 5 ನಿಮಿಷ ಆಗಿದೆ, ಸಾಫ್ಟಾಗಿದೆ ಬದನೆ. ನಾನು ತೋರಿಸ್ತೇನೆ ನಿಮಗೆ. ತುಂಬ ಬೇಗ ಆಗ್ತದೆ ಬದನೆ, ಬೇಗ ಬೇಯ್ತದೆ ಅಲ್ಲ. ಅದು ಬೇರೆ ಎಣ್ಣೆ ತುಪ್ಪ ಅಂತ ಹಾಕಿದಾಗ ಮತ್ತು ಬೇಗ ಬೇಯ್ತದೆ ನೋಡಿ. ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದ ನಂತರ ನಾವು ಇದಕ್ಕೀಗ ಹುಣಸೆ ರಸ, ಬೆಲ್ಲ ರವೆ ಎಲ್ಲ ಇಟ್ಟಿದ್ದೆಲ್ಲ. ಬೆಲ್ಲ ರವೆ ಆಗಬೇಕು ಅಂತ ಏನಿಲ್ಲ, ಬೆಲ್ಲ ಪೀಸ್ ಕೂಡ ನೀವು ಹಾಕ್ಕೊಳ್ಬೋದು. ನಾನು ರವೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ ಮೊದಲೇ. ಮತ್ತು ಬೆಲ್ಲ ಎಲ್ಲ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ನೀವು ಹಾಕ್ಕೊಳ್ಳಿ. ಗೊಜ್ಜು ಅಂತ ಹೇಳಿದ ಮೇಲೆ ಹುಳಿ ಬೆಲ್ಲ ಎಲ್ಲ ಬೀಳಲೇಬೇಕು, ಸಿಹಿ ಹುಳಿ ಖಾರ ಎಲ್ಲ ಬೀಳಲೇಬೇಕು, ಆವಾಗಲೇ ರುಚಿಯಾಗೋದು. ಖಾರ ನಿಮಗೆ ಇಷ್ಟ ಇದ್ದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಖಾರ ಹಾಕಿರೋದು. ಅಥವಾ ಖಾರದ ಬದಲು ನೀವು ಹಸಿಮೆಣಸು ಕೂಡ ಹಾಕ್ಕೊಳ್ಬೋದು. ಖಾರ ಪುಡಿಯ ಬದಲು ಬೇಯಿಸುವಾಗ ಬದನೆ ಜೊತೆನೇ ಹಸಿಮೆಣಸು ಕೂಡ ಹಾಕ್ಕೊಳ್ಬೋದು. ಇದೀಗ ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ, ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಗ್ಯಾಸ್ ಆಫ್ ಮಾಡಿ ಇದನ್ನು ನಾವು ಕೂಲ್ ಆಗಲಿಕ್ಕೆ ಬಿಡಬೇಕು. ಫುಲ್ ಇದು ತಣ್ಣಗಾಗಬೇಕು. ನಮಗೆ ಇದನ್ನು ಕೈಯಲ್ಲೇ ಕಿವುಚಬೇಕು. ಅದಕ್ಕೋಸ್ಕರ ನೋಡಿ, ಇದು ತುಂಬ ತಣ್ಣಗಾಗಿದೆ ಈಗ. ನೋಡಿ, ಇಷ್ಟು ತಣ್ಣಗೆ ಆದ ನಂತರ ನೀವು ಯಾವಾಗ ಸರ್ವ್ ಮಾಡ್ತೀರಿ ಆ ಟೈಮಲ್ಲಿ ನೀವು ಈ ರೀತಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡಬೇಕು. ಅಂದರೆ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ. ನೋಡಿ, ಈಗ ಈರುಳ್ಳಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಇದನ್ನು ಇನ್ನು ನಾವು ನೆಕ್ಸ್ಟ್ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಎಲ್ಲ ಕಡಿಮೆ ಇದ್ದರೆ ನೀವು ಬೇಕಂದರೆ ಈಗ ಸೇರಿಸ್ಕೊಳ್ಬೋದು. ಇದನ್ನು ನೋಡಿ, ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡಬೇಕು, ಕೈಯಲ್ಲೇ ಮಾಡಬೇಕು. ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ನಾವು ಮನೆಯಲ್ಲೇ ಮಾಡುವಾಗ ಕೈಯಲ್ಲಿ ಮಾಡೋದು, ಗ್ಲೌಸ್ ಹಾಕಲಿಲ್ಲ ಹಾಗೆಲ್ಲ ಏನಿಲ್ಲ ಅಲ್ಲ, ನಮ್ಮ ಮನೆಗೆ ನಾವು ಮಾಡ್ಕೊಳ್ಳೋದು. ಹಾಗಾಗಿ ಆ ರೀತಿಯೆಲ್ಲ ಅಂದ್ಕೊಳ್ಳುವ ಅವಶ್ಯಕತೆ ಇಲ್ಲ. ನೋಡಿ, ಇದನ್ನು ಚೆನ್ನಾಗಿ ಬದನೆನ ಈ ರೀತಿ ಕಿವುಚಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೇ ರೀತಿ ನಾನು ಇನ್ನೊಂದು ಸತಿ ಚಟ್ನಿ ಕೂಡ ಮಾಡೋದನ್ನು ತೋರಿಸ್ತೇನೆ ಸಿಂಪಲಾಗಿ. ಅದು ಕೂಡ ಅಷ್ಟೇ ಟೇಸ್ಟ್ ಚೆನ್ನಾಗಿರ್ತದೆ. ಇದು ಕೂಡ ಅಷ್ಟೇ, ಈ ಗೊಜ್ಜು ಕೈಗೊಜ್ಜು ಅಂತ ಹೇಳ್ತೇವಲ್ಲ, ಇದು ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಮಧ್ಯೆ ಮಧ್ಯೆ ಆ ಹಸಿ ಈರುಳ್ಳಿ ಬಾಯಿಗೆ ಸಿಕ್ಕುವಾಗ ಉಂಟಲ್ಲ, ತುಂಬ ಖುಷಿ ಆಗ್ತದೆ. ಈ ರೀತಿ ಬದನೆ ತಂದಾಗ ನೀವು ಸಹ ಒಂದು ಸತಿ ಟ್ರೈ ಮಾಡಿ. ಹಾಗೆ ಯಾರು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ನಾನು ತುಂಬ ಟೈಮ್ ಆಯಿತು ವೀಡಿಯೋ ಎಲ್ಲ ಹಾಕದೆ. ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಬಂದಿದೆ. ಇದನ್ನು ಅನ್ನ ಜೊತೆ ಮಿಕ್ಸ್ ಮಾಡಿ ಕೊಟ್ಟರೆ ಉಂಟಲ್ಲ, ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಗಂಜಿ ಕೂಡ ಆಗ್ತದೆ, ಅನ್ನ ಕೂಡ ಆಗ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ. ನಾನಿಲ್ಲಿ ನೋಡಿ ಸ್ವಲ್ಪ ಬೆಳ್ತಿಗೆ ಅನ್ನವನ್ನು ಹಾಕಿ ತೋರಿಸ್ತಾ ಇದ್ದೇನೆ. ಗಂಜಿ ಕೂಡ ಆಗ್ತದೆ. ಈ ಬಿಸಿ ಬಿಸಿ ಅನ್ನಕ್ಕೆ ಈ ಗೊಜ್ಜನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂತಾ ಇದ್ರೆ ಆಹಾ, ಎಷ್ಟು ಚೆನ್ನಾಗಿರ್ತದೆ ಗೊತ್ತುಂಟಾ? ನೀವು ಸಹ ಒಂದು ಸತಿ ಟ್ರೈ ಮಾಡಿ ನೋಡಿ. ಮಿಕ್ಸ್ ಮಾಡುವಾಗ ಬಿಸಿ ಬಿಸಿ ಅನ್ನಕ್ಕೆ ತುಂಬ ಊಟ ಮಾಡುವಂತ ಅನಿಸ್ತದೆ, ಅಷ್ಟು ಚೆನ್ನಾಗಿರ್ತದೆ. Thank you for watching.